ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಬಹಳ ಗುಪ್ತವಾಗಿರ್ತಕ್ಕಂಥ ವಿದ್ಯೆ ಬಗ್ಗೆ ಮಾತಾಡ್ತಿದ್ದೀನಿ ವೀಕ್ಷಕರೇ. ನೀವು ಕೂಡ ಪ್ರಯತ್ನ ಮಾಡಿದ್ರೆ ಈ ವಿದ್ಯೆಯನ್ನು ನಿಮ್ಮ ಮನೆಯಲ್ಲೇ ಉಪಯೋಗಿಸಿ ಅಥವಾ ನೀವು ಇರುವಂಥ ವ್ಯಾಪಾರ ಸ್ಥಳದಲ್ಲೇ ಉಪಯೋಗಿಸಿ ನಿಮ್ಮ ಅಭಿವೃದ್ಧಿ ಬಗ್ಗೆ, ನಿಮ್ಮ ಶತ್ರುಗಳ ಬಗ್ಗೆ, ನಿಮ್ಮ ದ ದುಡ್ಡಿನ ಬಗ್ಗೆ, ಧನ ಧನಾಕರ್ಷಣೆ ಬಗ್ಗೆ, ಜನಗಳ ಬಗ್ಗೆ, ಹಿತಶತ್ರುಗಳ ಬಗ್ಗೆ, ಹೊರಗಿನ ಶತ್ರುಗಳ ಬಗ್ಗೆ, ಒಳಗಿನ ಶತ್ರುಗಳ ಬಗ್ಗೆ ಎಲ್ಲ ತಿಳ್ಕೊಂಡು ನೀವು ಅದಕ್ಕೆ ಏನು ಪರಿಹಾರ ಅಂತಕ್ಕಂಥದ್ದು ಪರಿಹಾರ ಮಾಡಿಸ್ಕೊಂಡು ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಆದರೆ ಫಸ್ಟು ನೋಡೋಕೆ ಬರಬೇಕಲ್ಲ, ಅದು ನೋಡಬೇಕು ಅಂತ ಹೇಳಿದ್ರೆ ಅದು ವಿಶೇಷವಾಗಿರ್ತಕ್ಕಂಥ ಒಂದು ವಿದ್ಯೆ ಇದೆ. ಅದಕ್ಕೆ ಬಹಳ ಪುರಾತನವಾಗಿರ್ತಕ್ಕಂಥ ಒಂದು ಪ್ರಶ್ನಾಶಾಸ್ತ್ರ ಪದ್ಧತಿ, ಗುಪ್ತ ಪ್ರಶ್ನೆ ಅಂತ ಹೇಳ್ತೀವಿ. ಆ ಗುಪ್ತ ಪ್ರಶ್ನೆಯಲ್ಲಿ ಅದನ್ನು ನೋಡೋ ರೀತಿ ಹೇಗೆ, ಅದನ್ನು ಹೆಂಗೆ ತಿಳ್ಕೊಳ್ಳೋದು ಅಂತಕ್ಕಂಥ ವಿಚಾರವನ್ನು ನಾವು ಇವತ್ತಿನ ದಿವಸ ಮಾತಾಡೋಕೆ ಹೊರಟಿದ್ವಿ. ಈ ಗುಪ್ತ ವಿದ್ಯಾ ಮಹಾಪ್ರಶ್ನೆ ಇನ್ನೂ ಹಲವಾರು ಭಾಗಗಳಲ್ಲಿ ಬರುತ್ತೆ. ನೀವು ಎಲ್ಲವನ್ನು ಕರೆಕ್ಟಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಈ ವಿದ್ಯೆ ಹೆಂಗೆ ನೋಡ್ಕೊಳ್ಳೋದು, ಇದನ್ನು ನಾವು ಹೆಂಗೆ ಕಂಡುಹಿಡಿಯೋದು, ಯಾವ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಳೋದು ಅಂತಕ್ಕಂಥ ವಿಚಾರ ಪ್ರತಿಯೊಂದು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ ಒಂದು ಗುಪ್ತ ವಿದ್ಯೆ ನೀವು ಕಲ್ತ್ಬಿಟ್ರೆ ನೀವು ದೃಷ್ಟಿ ದೋಷಗಳಿರ್ಬೋದು, ತಾಂತ್ರಿಕ ವಿಚಾರಗಳಿರ್ಬೋದು, ಮಾಂತ್ರಿಕ ವಿಚಾರಗಳಿರ್ಬೋದು, ನಿಮ್ಮ ಆರೋಗ್ಯದ ಪರಿಸ್ಥಿತಿ ಇರ್ಬೋದು, ದುಡ್ಡಿನ ಪರಿಸ್ಥಿತಿ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ಸಂತಾನದ ಬಗ್ಗೆ ಇರ್ಬೋದು, ಪ್ರತಿಯೊಂದು ಪ್ರಶ್ನೆ ಹಾಕಿ ನೋಡ್ಕೊಳ್ಳೋವಂಥ ಒಂದು ವಿಚಾರ ಬರುತ್ತೆ. ಇದೇನೋ ನಿನ್ನೆ ಮೊನ್ನೆ ತಂದು ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಸಾವಿರಾರು ವರ್ಷಗಳ ಹಿಂದೆ ಋಷಿಮುನಿಗಳು ಮಾಡಿರ್ತಕ್ಕಂಥ ಒಂದು ವಿದ್ಯೆ ಇದು. ಈ ವಿದ್ಯೆಯಲ್ಲಿ ಏನೇನ ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ರೆ, ಅಕ್ಷತೆ, ಅಕ್ಕಿಯನ್ನು ಶುದ್ಧವಾಗಿರ್ತಕ್ಕಂಥ ತುಪ್ಪ ಹಾಕಿ ಅರಿಶಿಣದಲ್ಲಿ ಕಲಸಿ ರೆಡಿ ಮಾಡಿರ್ತಕ್ಕಂಥ ಅಕ್ಷತೆ, ಚಿಲ್ಲರೆ ಕಾಸು, ಕಾಯಿನ್ಗಳು, ಚಿಲ್ಲರೆ ಕಾಸುಗಳು, ಕೌಡೆ, ಗುಲಗಂಜಿ, ಅದರಲ್ಲಿ ಕೆಂಪಾಗಿರ್ಬೋದು ಅಥವಾ ಕಪ್ಪಾಗಿರ್ಬೋದು ಆ ಗುಲಗಂಜಿ, ಮತ್ತು ಒಂಬತ್ತು ಬಗೆಯ ಬಣ್ಣದ ಬಟ್ಟೆ ಚೂರುಗಳು, ರಂಗೋಲಿ ಪುಡಿ, ಅರಿಶಿಣ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಹೂವು.
ಇದಿಷ್ಟನ್ನು ಇಟ್ಕೊಂಡು ನಾವು ನೋಡುವಂತಹ ಈ ಒಂದು ಪ್ರಶ್ನೆ, ಇದರಲ್ಲಿ ವೀಳ್ಯದೆಲೆ ಅಡಿಕೆನೂ ಕೂಡ ಸೇರ್ಕೊಳ್ಳುತ್ತೆ. ಇದಿಷ್ಟನ್ನು ನೀವು ಇಟ್ಕೊಂಡು ಪ್ರಶ್ನೆಯನ್ನು ಮಾಡಬೇಕಾದ್ರೆ ನೀವು ಯಾವುದಾದ್ರು ಒಂದು ಸಿದ್ಧಿಯನ್ನು ತಗೊಂಡು ಸಿದ್ಧಿ ಮಾಡಿಕೊಂಡಿದ್ರೆ ಬಹಳ ಆ್ಯಕ್ಯುರೇಟಾಗಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಶ್ನೆ ನಿಮಗೆ ವರ್ಕ್ ಆಗುತ್ತೆ. ಜೊತೆಗೆ ಈ ಒಂದು ಪ್ರಶ್ನೆಯನ್ನು ಹಾಕಬೇಕಾದ್ರೆ ನೀವು ಪ್ರಾತಃ ಕಾಲದಲ್ಲಿ ಎದ್ದು ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಈ ಒಂದು ಪ್ರಶ್ನೆಯನ್ನು ಹಾಕಬೇಕಾಗತ್ತೆ. ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ಇದನ್ನು ಋಷಿಮುನಿಗಳು ಬಹಳ ಹಿಂದೆ ಬಹಳ ಒಂದು ಕಷ್ಟಪಟ್ಟು ನಮಗೆ ಅಂಥೇಳಿ ತಾಳೆಗರಿ ಗ್ರಂಥದ ಮುಖಾಂತರ ಇದನ್ನು ಬರೆದಿಟ್ಟಿದ್ದಾರೆ. ಆ ತಾಳೆಗರಿ ಗ್ರಂಥದಲ್ಲಿರುವಂಥದ್ದು ಈ ಒಂದು ಪ್ರಶ್ನೆ. ಈ ಪ್ರಶ್ನೆಯಲ್ಲಿರುವಂತಹ ನಿಗೂಢ ವಿಚಾರವನ್ನು ನಾವು ಹೊರಗಡೆ ತೆಗೆದು ಜನಗಳಿಗೂ ಕೂಡ ಇದು ಅನುಕೂಲ ಆಗಲಿ, ವಿದ್ಯಾರ್ಥಿಗಳಿಗೂ ಕೂಡ ಇದು ಅನುಕೂಲ ಆಗಲಿ, ಯಾರಾದರೂ ಈ ಪ್ರಶ್ನೆಯನ್ನು ನೋಡಿಕೊಳ್ಳಿ. ಯಾಕಂದರೆ ಇವತ್ತಿನ ದಿವಸ ಬಹಳ ಸಮಸ್ಯೆ ಸಂಕಟಗಳಿಂದ ಜನ ಎಲ್ಲ ಒದ್ದಾಡ್ತಾ ಇರ್ತಾರೆ. ಇದನ್ನು ಒಂದು ಕಂಡುಹಿಡಿಯೋಕ್ಕೆ ಅವರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ರಹಸ್ಯವನ್ನು ಇವತ್ತಿನ ದಿವಸ ನಾವು ಹೇಳೋಕ್ಕೆ ಪ್ರಾರಂಭ ಮಾಡಿದ್ವಿ. ಈ ಒಂದು ವಿದ್ಯೆಯನ್ನು ನೀವು ಉಪಯೋಗ ಮಾಡಬೇಕಾದ್ರೆ ಒಂದು ದೇವರ ಮನೆ ಅಥವಾ ಒಂದು ಶುದ್ಧವಾಗಿರ್ತಕ್ಕಂಥ ಒಂದು ಜಾಗದಲ್ಲಿ ರಂಗೋಲಿಯಲ್ಲಿ ನಾವು ಹೇಳುವಂತಹ ಒಂದು ಆಕೃತಿಯನ್ನು ಬರೆದು ಅರಿಶಿನ, ಕುಂಕುಮ, ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜೆ ಮಾಡಿ ಅದರ ಮೇಲೆ ಗುಲ್ಗಂಜಿ, ಅಕ್ಷತೆ ಮುಂತಾದ ವಸ್ತುಗಳನ್ನ ಇಟ್ಟು ಕವಡೆಗಳನ್ನ ಪೂಜೆ ಮಾಡಿ, ಕವಡೆಗಳನ್ನ ಶುದ್ಧಿ ಮಾಡಿ ಪೂಜೆ ಮಾಡಿ ನಂತರ ಪ್ರಶ್ನೆ ಹಾಕುವ ಒಂದು ಸಮಯದಲ್ಲಿ ನಾವು ಈ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ ಅಂತಕ್ಕಂಥದ್ದು ಒಂದು ಚೀಟಿಯಲ್ಲಿ ಬರೆದು ಅದನ್ನು ಮಂಡಲದ ಮಧ್ಯದಲ್ಲಿಟ್ಟು ಪ್ರಶ್ನೆಯನ್ನು ಹಾಕುವಂಥದ್ದು. ಇದರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ವಿಚಾರವನ್ನು ನಿಮಗೆ ನಾನು ಪ್ರತಿ ಎಪಿಸೋಡಲ್ಲೂ ಕೂಡ ಹೇಳ್ಕೊಡ್ತಾ ಇರ್ತೀನಿ. ಅದರಂತೆ ನೀವು ಇದನ್ನು ಕಲ್ತ್ಕೊಂಡು ಈ ಒಂದು ಪ್ರಶ್ನೆಯನ್ನು ನೀವೇ ಹಾಕಿ ನೋಡಿ, ನಿಮಗೆ ಒಂದು ಬಹಳಷ್ಟು ಒಂದು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದಾಗತ್ತೆ. ಜೀವನದಲ್ಲಿ ನೀವು ಯಾರ ಸಹಾಯನೂ ಇಲ್ಲದೆ ನಿಮಗೆ ನೀವೇ ಪರಿಹಾರ ಮಾಡಿಕೊಳ್ಳುವಂಥ ಒಂದು ಅದ್ಭುತ ಒಂದು ವಿದ್ಯೆ ಇದಾಗಿರುತ್ತೆ. ನಮಸ್ಕಾರ.